ಅಮ್ಮ, ಇವತ್ತು ಹೋಟೆಲ್ಗೆ ಹೋಗೋಣ?
ಹೌದಮ್ಮ, ಅಪ್ಪನ ಹತ್ರ ಹೇಳಿ.
ಇವತ್ತು ಹೋಗಿ ಗ್ರಿಲ್ ಚಿಕನ್ ತಿನ್ಬೇಕು.
ನಿನಗೆ ಯಾವಾಗೂ ಚಿಕನ್ನೇ.
ಇವತ್ತು ಯಾವ ವಾರ?
ಇವತ್ತು ಶುಕ್ರವಾರ ಅಮ್ಮ.
ಸಂಡೇಗೆ ಇನ್ನು ಒಂದಿನ ತಾನೇ ಇದೆ. ಸಂಡೇ ನಮ್ಮನೇಲಿ ನಾನ್ ವೆಜ್ ತಾನೇ? ನಿನ್ಗೆ ಯಾಕೆ ಇವತ್ತು ಹೋಟೆಲ್ಗೆ ಹೋಗ್ಬೇಕು?
ಹೋಟೆಲ್ಗೆ ಹೋಗೋದು ತಪ್ಪಾ ಅಮ್ಮ?
ಹೋಟೆಲ್ಗೆ ಹೋಗೋದು ತಪ್ಪಿಲ್ಲಮ್ಮ. ನಾವು ಪದೇ ಪದೇ ಹೋಗೋದೇ ತಪ್ಪು. ನಮ್ಮ ಕುಟುಂಬದ ಆದಾಯಕ್ಕೆ ತಕ್ಕಂತೆ ತಿಂಗಳಿಗೆ ಒಂದ್ಸಲ ಹೋಗ್ಬೋದು, ತಪ್ಪಿಲ್ಲ. ಖರ್ಚು ಮಾಡ್ಬೋದು, ಆದ್ರೆ ವ್ಯರ್ಥ ಖರ್ಚು ಮಾಡಬಾರ್ದು ಚಿನ್ನು.
ಎಲ್ಲ ನಿಮ್ಮ ಮಗಳಿಂದನೇ ಆಗಿದ್ದು ಮಾವ.
ನಂದು ಮಾತ್ರ ತಪ್ಪು ಅಂತ ಹೇಳ್ಬೇಡಿ.
ಅಳಿಯಂದ್ರೆ ಸ್ವಲ್ಪ ಸುಮ್ಮನೆ ಇರಿ ಅಳಿಯಂದ್ರೆ.
ಹೆಂಗ್ ಮಾವ ಸುಮ್ಮನೆ ಇರೋದು? ಇವರಲ್ಲಿ ನಾನು ಎಷ್ಟು ಗೌರವದಿಂದ ಇದ್ದೆ, ಇವಾಗ ನೋಡಿ ನಾನು ಎಲ್ಲರೂ ಆಡ್ಕೊಂಡು ನಗಾಡ್ತಾ ಇದ್ದಾರೆ.
ಅದಕ್ಕೆ ನಾನು ಮಾತ್ರ ಕಾರಣನಾ? ನೀವೇನ್ ಮಾಡಿಲ್ವಾ?
ಏನಮ್ಮ ಮಾಲ್ತಿ, ಸ್ವಲ್ಪ ತಾಳ್ಮೆಯಿಂದ ಮಾತಾಡಮ್ಮ.
ಸಂಪಾದನೆ ಮಾಡೋ ಎಲ್ಲದನ್ನೂ ಇವಳು ವ್ಯರ್ಥವಾಗಿ ಖರ್ಚು ಮಾಡ್ತಾಳೆ ಮಾವ.
ನೀವೇನ್ ತುಂಬಾ ಯೋಗ್ಯರಂತ ಮಾತಾಡ್ತಿದ್ದೀರಾ?
ನೀವಿಬ್ರು ಸ್ವಲ್ಪ ಸುಮ್ಮನೆ ಇರ್ತೀರಾ? ಅಳಿಯಂದ್ರ, ಏನ್ ನಡೀತು? ಎಲ್ಲ ಒಡವೆಗಳನ್ನು ಮಾರೋಷ್ಟು ಏನ್ ಸಮಸ್ಯೆ ಬಂತು? ಯಾಕೆ ಇಷ್ಟೊಂದು ಸಾಲ?
Thank you.
ರೀ, ನನ್ನ ಸ್ಕೂಲ್ ಫ್ರೆಂಡ್ ಇದ್ದಾಳಲ್ಲ, ತುಂಬಾ ವರ್ಷ ಆದ್ಮೇಲೆ ನಾನು ನೋಡಕ್ ಮನೆಗೆ ಬರ್ತಿದ್ದಾಳೆ.
ಯಾರು, ಔಷನಾ?
ಹೌದು ರೀ, ಉಷಾನೇ. 10 ದಿನ ನಮ್ಮನೇಲೆ ಸ್ಟೇ ಮಾಡ್ತಾಳಂತೆ.
ಏ, ಅದ್ರಲ್ಲೇನಿದೆ, ಧಾರಾಳವಾಗಿರ್ಲಿ ಬಿಡು.
ಏನ್ರಿ, ಆ ರೂಮಲ್ಲಿ ಫ್ಯಾನ್ ಮಾತ್ರ ಇದೆ ರೀ. ಅವಳು AC ಇಲ್ಲದೆ ನಿದ್ದೆನೆ ಮಾಡಲ್ಲ. ನೀವೇನ್ ಮಾಡಿ ಅಂದ್ರೆ ಇವತ್ತೇ AC fit ಮಾಡಕ್ ಹೇಳ್ಬಿಡ್ರಿ, ಸರಿನಾ? ಹೇಳ್ರಿ, ಸರಿನಾ?
ಸರಿ ಹೋಗು, ನಾನು ಹಾಕ್ಸ್ತೀನಿ. ಏಯ್, ಇನ್ನೂ ನೀನು ಹೊರಟಿಲ್ವಾ?
ಎಲ್ಲಿಗ್ರಿ?
ನಮ್ಮ ಮ್ಯಾನೇಜರ್ ಮಗಳು ಬರ್ಡೇ ಪಾರ್ಟಿಗೆ.
ನಾನು ನಿಮ್ಮ ಹತ್ರ ಏನು ಹೇಳ್ದೆ ರೀ? ಬರ್ಡೇ ಫಂಕ್ಷನ್ಗೆ ಹೈಯರ್ ಆಫೀಸರ್ಸ್ ಬರ್ತಾರೆ, ರಿಚ್ ಪೀಪಲ್ಸ್ ಬರ್ತಾರೆ, ಯಾಕೆ ನಮ್ಮ ಜೊತೆ ವರ್ಕ್ ಮಾಡೋ ಸ್ಟಾಫ್ಸ್ ಬರ್ತಾರೆ ಅಂತ ಹೇಳಿದ್ರಲ್ಲ?
ಹೌದು, ಹೇಳ್ದೆ.
ಹೋದ ವಾರ ನಾನು ತಗೊಂಡು ಈ ಸ್ಯಾರಿಗೆ ಮ್ಯಾಚಿಂಗ್ ಆಗಿ ಒಂದು ನೆಕ್ಲೆಸ್ ತಗೊಡಿ, ಯಾವಾಗಲೇ ಬರ್ತೀನಿ ಅಂತ ಹೇಳ್ದೆ ತಾನೆ?
ನಿನ್ನ ಕ್ರೆಡಿಟ್ ಕಾರ್ಡಲ್ಲಿ ತಗೋಬೇಕು ತಾನೆ?
ನನ್ನ ಕ್ರೆಡಿಟ್ ಕಾರ್ಡ್ ಲಿಮಿಟ್ ಯಾವಾಗಲೂ ಮುಗ್ದೋಯ್ತು.
ಸರಿ, ಇವಾಗ ಅದಕ್ಕೆ ನಾನೇನು ಮಾಡಲಿ?
ನೀವೇನು ಮಾಡೋದು ಬೇಡ, ನೀವೊಂದು ಮಾಡಿ, ನೀವೊಬ್ಬರೇ ಫಂಕ್ಷನ್ಗೆ ಹೋಗಿ ಬನ್ನಿ.
ಅಯ್ಯೋ, ಸರಿಮ್ಮ, ನೀನು ಬೇಗ ಹೊರಡು. ನಾವು ಹೋಗೋ ದಾರಿಲಿ ಜ್ಯುವೆಲರಿ ಶಾಪಲ್ಲಿ ತಗೊಂಡೋಣ ಬಾ.
ಹ್ಞೂ.
ಅಯ್ಯೋ,
ಏನಮ್ಮ ನೀನೇ ಈ ಥರ ಮಾಡಿದ್ರೆ ಹೆಂಗಮ್ಮ?
ಅಪ್ಪ, ನನ್ನನ್ನು ಮಾತ್ರ ಹೇಳ್ಬೇಡಿ, ನಿಮ್ಮ ಅಳಿಯ ಮಾಡಿದ್ನು ಹೇಳ್ತೀನಿ ಕೇಳಿ. ಹ್ಞೂ.
ಚೆನ್ನಾಗಿದೆ ಅಲ್ಲ? ಅದು ನೋಡು.
ಇಲ್ಲಿ ನೋಡು, ನಿಂಗೆ ಯಾವ ಟಿವಿ ಇಷ್ಟ ಆಗುತ್ತೋ ನೋಡು, ಆಯ್ತಾ?
ಏನ್ರಿ, ಆಲ್ರೆಡಿ ನಮ್ಮ ಮನೇಲಿ ಟಿವಿ ಇದೆಯಲ್ಲ, ಮತ್ತೆ ಯಾಕೀಗ ಟಿವಿ ತಗೋತಾ ಇದ್ದೀರಾ?
ಅದೆಲ್ಲ ಹಳೇದು, ಇದು ಹೊಸ ಮಾಡಲು. ಇದ್ರಲ್ಲಿ ನೋಡಿದ್ರೆ ಸೂಪರ್ ಆಗಿರುತ್ತೆ ನೋಡು. ಚೆನ್ನಾಗಿದೆ ಅಲ್ಲ ಇದು? ಆ ಕಾರ್ ನೋಡು.
ಯಾಕ್ರಿ ಎಲ್ಲಿಗೆ ಕರ್ಕೊ ಬಂದಿದ್ದೀರಾ?
ಏ, ಹೊಸ ಕಾರ್ ತಗೊಳಕ್ಕೆ ಕರ್ಕೊಂಬಂದೆ.
ಏನ್ರಿ, ಹೋದ ವರ್ಷ ತಾನೇ ಹೊಸ ಕಾರ್ ತಗೊಂಡ್ವಿ.
ಅವಾಗವಾಗ ಹೊಸ ಮಾಡಲ್ ತಗೊಂಡ್ರೆ ಗೊತ್ತಾಗಿರೋದು, ಓಕೆನಾ?
ಹ್ಮ್.
ಸೂಪರ್.
ಏನಪ್ಪ, ನೀವಿಬ್ರು ಈ ಥರ ಆಡಂಬರವಾಗಿ ಬಾಳಿದ್ರೆ ಕುಟುಂಬ ಹೆಂಗ್ ಮೇಲ್ ಬರುತ್ತೆ?
ಯಾವ್ದು ಮಾವ ಆಡಂಬರ? ಇದೇನು ಆಡಂಬರನಾ?
ಅಪ್ಪ, ಲೋಕದ ಬಗ್ಗೆ ಗೊತ್ತಿಲ್ದಿರ ಮಾತಾಡ್ಬೇಡಿ ಅಪ್ಪ.
ಏಯ್ ಬಾರೆ.
ಹ್ಮ್.
ತಮ್ಮ, ಅದು ನನ್ನ ಮನೇಲಿ ಹೋಗಿ ಊಟ ಮಾಡ್ಕೊಂಡ್ ಬಂದ್ಬಿಡ್ತೀನಿ. ಅಪ್ಪನ ಹತ್ರ ಸ್ವಲ್ಪ ಹೇಳ್ಬಿಡ್ತೀರಾ?
ಎಂತ ಅಣ್ಣ ಇದು ನನ್ನ ಹತ್ರ ಕೇಳ್ಕೊಂಡು? ಹೋಗಿ ಬನ್ನಿ ಅಣ್ಣ ಆರಾಮಾಗೆ.
ಸರಿ ಅಣ್ಣ.
ತುಂಬಾ ಒಳ್ಳೆ ಅಣ್ಣ ಇವರು,
ನ್ಯಾಯವಾಗೇ ಕೆಲಸ ಮಾಡ್ತಾರೆ. ಒಂದು ನಿಮಿಷ ಕೂಡ ಅವರು ಸುಮ್ಮನೆ ಇರ್ಲಿಕ್ಕಿಲ್ಲ ನೋಡಿ. ಇವ್ರು ಬಂದ್ಮೇಲೆ ನಮ್ಮ ಅಂಗಡಿ ತುಂಬಾ ಡೆವಲಪ್ ಆಗಿದ್ದ. ಹಾಂ, ಹ್ಞೂ ಹ್ಞೂ ಸಾಕು ಸಾಕು. ನೀನು ಊಟ ಮಾಡ್ದಮ್ಮ?
ಹ್ಞೂ.
ಹ್ಞೂ ಹ್ಞೂ ಸಾಕು ಸಾಕು ಸಾಕು, ರೈಸ್ ಸಾಕು. ಹ್ಞೂ, ಸ್ವಲ್ಪ, ಹಾಂ, ಸಾಕು ಸಾಕು.
ಏನು ಅಂದರೆ, ಸುಂದರಮ್ಮಯ್ಯ ಫೋನ್ ಮಾಡಿದ್ರು.
ಹ್ಞೂ.
ನೀವು ಊಟ ಮಾಡಿ ಹೋದ್ಮೇಲೆ ನಾನು ಬರ್ತೀನಿ ಅಂತ ಹೇಳಿದ್ದೆ. ಒಂದು ಗಳಿಗೆ ಹೋಗಿ ನೋಡ್ಕೊಂಡು ಬರಲಾ?
ಸುಂದರಮಯ್ಯನ? ಪಾಪ ಕಣಮ್ಮ, ಅವ್ರ ಮಗಳು ಮತ್ತು ಅಳಿಯ ಮಿತಿಮೀರಿ ಖರ್ಚು ಮಾಡಿ ಸಾಲದ ಸಮಸ್ಯೆಯಲ್ಲಿ ಸಿಗಾಕೋತಾ ಇದ್ದಾರೆ. ಸರಿಮ್ಮ, ನೀನು ನೋಡ್ಕೊಂಬ.
ಹಾಂ, ಸರಿ ರೀ. ಹಾಂ.
ಸ್ವಲ್ಪ ಸಾರಾಕಮ್ಮ. ಹ್ಞೂ, ಸಾಕು.
ಅಪ್ಪ,
ಹ್ಞೂ.
ಏನಪ್ಪ, ಏನಾಯಿತು? ನನ್ನ ಅವಸರವಾಗಿ ಬರಕ್ಕೆ ಹೇಳಿದ್ರಿ?
ಇಲ್ಲಿ ನೋಡು ಮಾಲ್ತಿ, ನಿಮ್ಮಪ್ಪ ಮಾಡ್ತಾ ಇರೋದು ಸ್ವಲ್ಪನೂ ಸರಿ ಇಲ್ಲ. ನಮ್ಮ ಕುಟುಂಬ ಸಮಸ್ಯೆನ ಬಗೆಹರ್ಸೋಕೆ ಅವ್ರನ್ನ ಫೋನ್ ಮಾಡಿ ಕರೀತಾ ಇದಾರೆ.
ಅವ್ರು ಹೇಳಿದ್ರೆ ಆದ್ರೂ ನಿಮಗೆ ಬುದ್ಧಿ ಬರುತ್ತೆ ಅಂತ ಕರೆದಿರ್ತಾರೆ.
ನೀನ್ ಹಿಂಗೆ ಮಾತಾಡ್ತಾ ಇದ್ದೆ ಅನ್ಕೋ.
ಅಳಿಯಂದ್ರ ಅಳಿಯಂದ್ರ, ಸ್ವಲ್ಪ ಇಬ್ರು ಹೊರಗಡೆ ಬನ್ನಿ.
ಹೋಗ್.
ನೀವಿಬ್ಬರೂ ಕೂಡ ಚೆನ್ನಾಗಿ ಓದಿರೋರು, ನಿಮಗೆ ನಾನು ಹೇಳೋ ಅಗತ್ಯ ಇಲ್ಲ. ಹೇಳಿದ್ರೂ ಹಿಡ್ಸಲ್ಲ, ಆದ್ರೂ ಹೇಳಬೇಕಾದ ಒತ್ತಾಯದಲ್ಲಿದ್ದೀನಿ.
ಏನು ಹೇಳ್ತೀರಾ? ಆಡಂಬರವಾಗಿ ಇರಬೇಡ, ವ್ಯರ್ಥವಾಗಿ ಖರ್ಚು ಮಾಡಬೇಡ ಅಂತ ಹೇಳಕ್ ಬರ್ತೀರಾ? ಯಾವುದು ಆಡಂಬರ? ನಮ್ಮ ಅವಶ್ಯಕತೆಗೆ ಖರ್ಚು ಮಾಡ್ಕೊಳ್ಳೋದು ವ್ಯರ್ಥ ಖರ್ಚಾ? ಇಲ್ಲ ಎಲ್ಲದಕ್ಕೂ ನಾನೇ ಕಾರಣ ಅಂತ ನನ್ನ ಮೇಲೆ ತಪ್ಪೊರಿಸ್ತೀರಾ?
ನೀನು ಕೂಡ ಕಾರಣನೇ, ಆದರೆ ನೀನು ಮಾತ್ರ ಕಾರಣ ಅಂತ ಹೇಳೋದಿಲ್ಲ. ನೀವಿಬ್ಬರೂ ಕೂಡ ಕಾರಣ. ನಮ್ಮ ಅಗತ್ಯತೆಗಳು ಮತ್ತು ಆಸೆಗಳ ಮಧ್ಯೆ ಇರೋ ವ್ಯತ್ಯಾಸನ ನೀವು ತಿಳ್ಕೋಬೇಕು. ಯಾವುದಿಲ್ಲ ಅಂದರೆ ನಿಮ್ಮ ಸಹಜ ಜೀವನ ಬಾಧಿಸಲ್ಪಡುತ್ತೋ ಅದು ನಿಮ್ಮ ಮೂಲಭೂತ ಅವಶ್ಯಕತೆ. ಅವಶ್ಯಕತೆಗಳನ್ನ ಖಂಡಿತ ನೆರವೇರಿಸಬೇಕು. ಮನೇಲಿ ಮಲ್ಕೊಳ್ಳೋದಕ್ಕೆ ಮಂಚ ಬೇಕು, ಆದರೆ ಈ ಮರದಲ್ಲಿ ಮಾಡಿರೋ ಮಂಚದಲ್ಲೇ ಮಲ್ಕೋತೀನಿ ಅಂತ ಸಾಲ ಮಾಡಿ ತಗೊಳ್ಳೋದು ಆಡಂಬರ ಅಮ್ಮ. 2 ತಿಂಗಳಿಗೊಂದ್ಸಲ ಹೊಸ ಫೋನ್ ತಗೊಳ್ಳೋದು ಆಡಂಬರನ ಅವಶ್ಯಕತೆನಾ? ಸಂಬಳ ಹಾಕಿದ ತಕ್ಷಣ ಫ್ರೆಂಡ್ಸ್ ಜೊತೆ ಕಾಸ್ಟ್ಲಿ ಹೋಟೆಲ್ಗೆ ಹೋಗೋದು ಅವಶ್ಯಕತೆನಾ ಆಡಂಬರನಾ? ಮೊದಲು ಒಂದು ವಸ್ತು ನೋಡಿದ ತಕ್ಷಣ ತಗೊಳ್ಳೇಬೇಕು ಅನ್ನೋ ಯೋಚನೆನ ಬಿಟ್ಬಿಡಿ. ಅವಶ್ಯಕತೆನ ಖಂಡಿತ ನೆರವೇರಿಸ್ಬೇಕು, ಇಲ್ಲ ಅಂತಿಲ್ಲ. ಆದರೆ ಆಸೆನ ಸೌಕರ್ಯ ಅವಕಾಶ ಸಿಕ್ಕಿದಾಗ ನೆರವೇರಿಸ್ಕೊಳ್ಬೋದಲ್ಲ? ಬೈಬಲ್ನಲ್ಲಿ ವಾಕ್ಯ ಕೂಡ ಇದೆಯಲ್ಲ, ನಾವು ಅನುಭವಿಸೋದಕ್ಕೆ ಸಕಲ ವಿಧವಾದ ಮೇಲುಗಳನ್ನು ಕರ್ತನು ಅನುಗ್ರಹಿಸುತ್ತಾನೆ ಅಂತ. ಅನುಭವಿಸೋದಕ್ಕೆ, ಆಡಂಬರವಾಗಿರೋದಕ್ಕಲ್ಲ. ಅರ್ಥ ಆಯ್ತಾ?
ಅರ್ಥ ಆಯ್ತು.
ನೀವು ಹೋಟೆಲ್ಗೆ ಹೋಗಿ ತಪ್ಪಿಲ್ಲ, ವಸ್ತುಗಳನ್ನ ತಗೊಳ್ಳಿ ತಪ್ಪಿಲ್ಲ. ಆದರೆ ನೀವು ಮಾಡುವಂಥ ಖರ್ಚು ನಿಮ್ಮ ಅವಶ್ಯಕತೆ ಪ್ರಕಾರನ ಅಥವಾ ನಿಮ್ಮ ಆಸೆ ಪ್ರಕಾರನ ಅನ್ನೋದು ಬಹಳನೇ ಮುಖ್ಯ.
ಅನವಶ್ಯಕ ವಸ್ತುಗಳನ್ನ ನೀವು ತಗೊಂಡ್ರೆ ಬೇಗನೆ ಅವಶ್ಯಕ ವಸ್ತುಗಳನ್ನ ಮಾರಬೇಕಾದ ಪರಿಸ್ಥಿತಿ ಬರುತ್ತೆ. ಬೆರಳಿಗೆ ತಕ್ಕ ದಪ್ಪ ಸಾಕಲ್ವಾ? ಗಂಡ ಎಲ್ಲದನ್ನೂ ಮಾಡ್ತಾರೆ ಅಂತ ಅನ್ಕೊಳ್ದೆಲೆ ಅವರ ಆದಾಯನ ಇಟ್ಕೊಂಡು ಏನ್ ಮಾಡಬಹುದು, ಏನ್ ಮಾಡಬಾರ್ದು ಅಂತ ತಿಳಿದು ಖರ್ಚು ಮಾಡೋವಳೆ ಸರಿಯಾದ ಹೆಂಡತಿ.
ಸರಿ ಅಕ್ಕ, ಇವತ್ತಿಂದ ಆ ಥರ ನಾನು ನಡ್ಕೋತೀನಿ.
ರಂಜಿತ್, ಮೊದಲು ನೀವು ಸರಿ ಹೋಗ್ಬೇಕು. ತಲೆ ಸರಿಯಾದ್ರೆ ಎಲ್ಲ ಸರಿ ಹೋಗುತ್ತೆ.
ಹ, ಇವಾಗಲಾರು ನಿಮ್ ತಲೆ ಹೋಯ್ತಾ ಇಲ್ವಾ? ಆ?
ಕನಕಕ್ಕ, ನಿಮ್ಮ ಮಗಳಿಗೆ ವಯಸ್ಸಾಗ್ತಾನೆ ಇದೆಯಲ್ಲ, ಕರೆಕ್ಟ್ ಟೈಮ್ಗೆ ಮದುವೆ ಮಾಡಬಾರ್ದಾ?
ಆ? ಕೂಡ್ ಬಂದ್ರೆ ಮಾಡೋದಿಲ್ವಾ? ನಾನು ಏನಮ್ಮ ಮಾಡ್ಲಿ? 4 ವರ್ಷದಿಂದ ಹುಡುಗನ ಹುಡುಕ್ತಾನೆ ಇದ್ದೀನಿ, ಆದ್ರೆ ತಡೆಯಾಗೇ ಇದೆ.
ಅಕ್ಕ, ನಾನು ಹೇಳ್ದಂಗೆ ಮಾಡ್ತೀರಾ?
ಹೇಳು ಸರಸ್ವತಿ.
ಸಿಹಿ.